ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ರಿತಿಕಾ ವೀರಾವ್ ಮಾತಾಡ್ತಿರೋದು. ಶ್ರೀ ಸೋಮನಾಥೇಶ್ವರ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ, ನಿಟ್ಟೂರು, ಕೊಡಂಕೂರು, ಉಡುಪಿ. ಮಹಾಶಿವರಾತ್ರಿ ಪ್ರಯುಕ್ತವಾಗಿ 26 ಫೆಬ್ರವರಿ 2025ರಂದು ಬೆಳಗ್ಗೆ 9 ಗಂಟೆಗೆ ಸಾಮೂಹಿಕ ಪ್ರಾರ್ಥನೆಯಿಂದ ಪ್ರಾರಂಭ ಆಗುತ್ತೆ. 11:30ಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ ಇರುತ್ತೆ. 12:30ಕ್ಕೆ ಸರಿಯಾಗಿ ವಿವಿಧ ತಂಡಗಳಿಂದ ಭಜನೆ ಹಾಗೂ 3 ಗಂಟೆಗೆ ಶ್ರೀ ವಿಷ್ಣುಮೂರ್ತಿ ಮಹಿಳಾ ಭಜನಾ ಮಂಡಳಿಯ ವಾರ್ಷಿಕೋತ್ಸವ. ರಾತ್ರಿ 7ರಿಂದ ಕಟ್ಟೆ ಪೂಜೆ ಬಲಿ ಇರುತ್ತೆ. 9:30ರಿಂದ ಸರಿಯಾಗಿ ತುಳು ನಾಟಕ, ರಾಷ್ಟ್ರ ಪ್ರಶಸ್ತಿ ವಿಜೇತರು ಶ್ರೀ ಕೃಷ್ಣ ಕಲಾವಿದರು ಉಡುಪಿ ಇವರಿಂದ ತುಳು ನಾಟಕ ಇರುತ್ತೆ, ಆನಿದ ಮಾನೆದಾನಿ. ಹಾಗೆ ಮರುದಿನ 27 ತಾರೀಕಂದು ಬೆಳಗ್ಗೆ 8 ಗಂಟೆಗೆ ನವಕ ಪ್ರಧಾನ ಹೋಮ, ಹಾಗೆ ಮಧ್ಯಾಹ್ನ 12:30ರಿಂದ ಮಹಾ ಅನ್ನ ಪ್ರಸಾದ ವಿತರಣೆ ಇರುತ್ತೆ. ಎಲ್ಲರೂ ಬಂದು ಪ್ರಸಾದನ ಸ್ವೀಕರಿಸಬೇಕೆಂದು ವಿನಂತಿ. ಧನ್ಯವಾದಗಳು.